ನಮಸ್ತೆ, ನಾನಿವತ್ತು CPCRI ನೆಟ್ಟಣದಲ್ಲಿದ್ದೇನೆ. ಇದು ವಿಶ್ವದ ಅತಿ ದೊಡ್ಡ ತೆಂಗಿನ ಜೀನ್ ಬ್ಯಾಂಕ್. 455ಕ್ಕೂ ಹೆಚ್ಚು ತಳಿಯ ತೆಂಗಿನ ತಳಿಗಳಿವೆ ಇಲ್ಲಿ. 250ಕ್ಕೂ ಹೆಚ್ಚು ವಿಧದ ಮರಗಳಿವೆ. ಇದರ ವಿಶೇಷತೆ ಎಂತ, ತೆಂಗಿನ ಗಿಡಗಳನ್ನು ಹೇಗೆ ನಾಟಿ ಮಾಡುದು, ಹೇಗೆಲ್ಲ ಮೇಂಟೈನ್ ಮಾಡುದು, ನೀರಾವರಿ ಹೇಗೆ ಅಂತೇಳಿ, ತೆಂಗಿನಲ್ಲಿ ರೋಗ ಬಾಧೆ, ಕೀಟ ಬಾಧೆ, ಗೊಬ್ಬರದ ನಿರ್ವಹಣೆ ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡುವ.
ಹಾಕ್ಬೋದು. ಏನು ಗೊತ್ತಾ, ನಾವು ಇಳುವರಿ ಜಾಸ್ತಿ, ಇನ್ಕಮ್ ಜಾಸ್ತಿ ತಗೋಬೇಕಂತ ಆಗುವಾಗ ಇಳುವರಿ ಜಾಸ್ತಿ ಬರಬೇಕು. ಹೈಬ್ರಿಡಲ್ಲಿ ಹೇಗಂದರೆ ಆವ್ರೇಜ್ ಹೇಳ್ತಕ್ಕಂಥದ್ದು 180ರಿಂದ 220. ನೀವು ಸರಿಯಾಗಿ ಮ್ಯಾನೇಜ್ ಮಾಡಿದರೆ 300, 350 ತೆಗಿಬೋದು. ಬೇರೆ ಯಾವುದೇ ಕ್ರಾಪಲ್ಲಿ ಪ್ರತಿ ತಿಂಗಳು ಪಿಂಗಾರ ಬರೋದಿಲ್ಲ, ತೆಂಗಲ್ಲಿ ಮಾತ್ರ ಬರೋದು ಪ್ರತಿ ತಿಂಗಳು. ಪ್ರತಿ ತಿಂಗಳು ಪಿಂಗಾರ ಬಂದಾಗ ನಾವು ಪ್ರತಿ ತಿಂಗಳು ಆಹಾರ ಬೇಕಲ್ಲ ಅದಕ್ಕೆ. 1 kg urea, general ಆಗಿ ರೈತರಿಗೆ ಹೇಳಿದ್ರೆ 1 kg urea, 1.5 kg rock phosphate, 2 kg potash. ಅದನ್ನು ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ಪ್ಲಿಟ್ ಮಾಡಿಕೊಳ್ಳೋದು ಒಳ್ಳೆಯದು. ಮತ್ತು 50 ಗ್ರಾಮ್ನಷ್ಟು ಬೋರಾಕ್ಸ್ ಒಂದು ವರ್ಷಕ್ಕೆ ಒಂದು ಸರಿ ಮಾತ್ರ ಅದು. ಮೊದಲನೇದಾಗಿ ಸಂಕ್ಷಿಪ್ತವಾಗಿ ನಮ್ಮ CPCRI ಕಿಡು ಬಗ್ಗೆ ಒಂದು 5 ನಿಮಿಷದಲ್ಲಿ ಮುಗಿಸ್ತೇನೆ. ಈ ಸಂಸ್ಥೆ 1972ರಲ್ಲಿ ಪ್ರಾರಂಭವಾಯಿತು. ಮುಖ್ಯವಾಗಿ ತೆಂಗು, ಅಡಿಕೆ ಮತ್ತು ಕೊಕ್ಕೋ ಬೀಜದ ಬ್ಯಾಂಕ್ ಅಂತ ಹೇಳಿ ಶುರುವಾದ್ದು. ಆ ನಂತರ ರಿಸರ್ಚ್ ಸೆಂಟರ್ ಆಯಿತು. ಆ ನಂತರ 1998ರಲ್ಲಿ ಅಂತಾರಾಷ್ಟ್ರೀಯ ತೆಂಗು ವಂಶಾಭಿವೃದ್ಧಿ ಬ್ಯಾಂಕ್ ದಕ್ಷಿಣ ಏಷ್ಯಾ ಮತ್ತು ಮಧ್ಯಪ್ರಾಚ್ಯಕ್ಕೆ ಆಯಿತು. ಇದು ಸುಮಾರು 300 ಎಕರೆ ವ್ಯಾಪ್ತಿಯಲ್ಲಿದೆ, 300 ಎಕರೆಯಲ್ಲಿದೆ.
ಆ ಸೈಡ್ ಸೇರಿ.
ಹಾಂ, ರೋಡಿಂದ ಆಚೆಗೆ 150 ಇದೆ, ರೋಡಿಂದ ಈಚೆಗೆ 150 ಇದೆ. ಇಲ್ಲಿ ಮುಖ್ಯವಾಗಿ ತೆಂಗು, ಅಡಿಕೆ, ಕೊಕ್ಕೋ ಈ ಬೆಳೆಗಳ ಬಗ್ಗೆ ಸಂಶೋಧನೆ ನಡೀತದೆ. ಈ ತೆಂಗಲ್ಲಿ ಅಂತಾರಾಷ್ಟ್ರೀಯ ವಂಶಾಭಿವೃದ್ಧಿ ಬ್ಯಾಂಕ್ ಆಗಿರೋ ಕಾರಣ ತೆಂಗಲ್ಲಿ 455 ವಿವಿಧ ಬಗೆಯ ತಳಿಗಳಿದ್ದಾವೆ. ಮತ್ತು ಅಡಿಕೆಯಲ್ಲಿ ಇಲ್ಲಿ ನಮ್ಮಲ್ಲಿ ಸದ್ಯಕ್ಕೆ 6 ತಳಿಗಳಿದ್ದಾವೆ ಅಡಿಕೆಯಲ್ಲಿ. ಕೊಕ್ಕೋ ಹೈಬ್ರಿಡ್ ಇದೆ, F1 hybrid ಇದೆ, ಮತ್ತು ಕೊಕ್ಕೋ ಜೀನ್ ಬ್ಯಾಂಕ್ ಕೂಡ ಇದೆ. ಈಗ ನೀವೆಲ್ಲ ಸಾಧಾರಣ ಇಲ್ಲಿ ಬಂದಿರ್ತಕ್ಕಂಥ ರೈತರಿಗೆ ತೆಂಗು, ಅಡಿಕೆ ಮತ್ತು ಕೊಕ್ಕೋ ಬಗ್ಗೆ ಗೊತ್ತಿದೆ. ವಿಷಯ ಏನಂತ ಹೇಳಿದ್ರೆ ನಿಮಗೆ ಇದರ ಇಂಪಾರ್ಟೆನ್ಸ್ ಅಂದರೆ ನೋಡಿ, ಇಷ್ಟು ದೂರಕ್ಕೆ ನೀವು ತೆಂಗಿನ ಗಿಡ ನೆಡಬೇಕಂತ ಹೇಳ್ತೇವಲ್ವ, ಇಷ್ಟು ದೂರಕ್ಕೆ ನೆಡಬೇಕು ಅಂತ. ಈಗೇನು ನಾವು ನಿಂತಿದ್ದೇವೆ ಈ ಜಾಗ 1972ರಿಂದ ರಿಸರ್ಚ್ ಆದ್ದು. ಎಷ್ಟು ಸ್ಪೇಸಿಂಗಿಗೆ ನೀವು ಇಟ್ಟರೆ ಒಳ್ಳೆಯದು ಅಂತೇಳಿ ತೆಂಗನ್ನು. ಈ ಸ್ಪೇಸಿಂಗ್ ಟ್ರಯಲ್ ಅಂತ ಇರೋದು ಇಲ್ಲಿ ಮಾತ್ರ. ಇಡೀ ನಮ್ಮ ದೇಶದಲ್ಲಿ ತೆಂಗಿನ ಈ ಸ್ಪೇಸಿಂಗ್ ಏನಿದೆಯಲ್ಲ ಅದನ್ನು ಮಾಡಲಿಕ್ಕೆ, ಅಂದರೆ ಇದು ಇಷ್ಟಕ್ಕಿದ್ರೇ ಒಳ್ಳೆಯದು ಅಂತೇಳಿ ಕನ್ಫರ್ಮ್ ಮಾಡಲಿಕ್ಕೆ R&D ನಡೆದಿದ್ದಿಲ್ಲೇ, ಇದೇ ಪ್ಲಾಟಲ್ಲಿ, ಅದೇ ಪ್ಲಾಟಲ್ಲಿ ನೀವು ನಿಂತಿದ್ದೀರಿ.
ಅದೇ ಥರ ಪ್ರತಿಯೊಂದು ವಿಚಾರಗಳ ಬಗ್ಗೆ ಸಂಶೋಧನೆಗಳು ನಡೆದು ನಡೆದು ಮತ್ತೆ ರೈತರಿಗೆ ಮುಟ್ತದೆ. ಈಗ ನೀವು ಅಡಿಕೆಯನ್ನು ಹಾಕಿದ್ರು, ಎಲ್ಲ ಅಡಿಕೆ ರೈತರಿದ್ರಿ. ಈ ಮಂಗಳ, ಸುಮಂಗಳ, ಶ್ರೀಮಂಗಳ, ಮೋಹಿತ್ ನಗರ, ಸ್ವರ್ಣಮಂಗಳ ಮತ್ತು ಈಗ ಶತಮಂಗಳ ಎಲ್ಲ ತಳಿಗಳು ಕೂಡ CPCRI ಅಂತಲೇ, ಅಂದರೆ ಅಡಿಕೆಯ ಬಗ್ಗೆ ಹೆಚ್ಚು ಸಂಶೋಧನೆ ವಿಟ್ಲದಲ್ಲಿ ನಡೀತದೆ, ಅಲ್ಲಿಂದ ರಿಲೀಸ್ ಆಗಿರ್ತಕ್ಕಂಥದ್ದು. ಮತ್ತು ಕೊಕ್ಕೋನು ಕೂಡ ಅಲ್ಲೇ ಇದೆ. ಇದು ಸಂಕ್ಷಿಪ್ತವಾಗಿ. ಸರ್.
ನಮಸ್ಕಾರ.
ಸರ್, ಇದು ಇವರು ಡಾಕ್ಟರ್ ದಿವಾಕರ್ ಅಂತೇಳಿ, ಸೈಂಟಿಸ್ಟ್ ಇನ್ಚಾರ್ಜ್ ಕಿಡು. ಡಾಕ್ಟರ್ ಜೆರಾಲ್ಡ್ ಇವರು ನಮ್ಮ AICRP forms ಅಂತ CPCR ಏನಿದೆಯೋ ಅದರಲ್ಲಿ ಕೋಆರ್ಡಿನೇಟ್ರು, ಡೈರೆಕ್ಟರ್ ಪೋಸ್ಟ್ ಇದ್ದಾಗೆ ಅದು ಇಡೀ ದೇಶದಲ್ಲಿ ಇರ್ತದೆ AICRP forms ಅಂತ. ತೆಂಗಿನ ವೆರೈಟಿ ಏನಿದಾವಲ್ಲ, ತೆಂಗಿನ ತಳಿ ಒಂದು ರಿಲೀಸ್ ಮಾಡಬೇಕಂದ್ರೆ ಫಸ್ಟ್ ಅದನ್ನು R&D ಆಗ್ಬೇಕು. ಎಲ್ಲೆಲ್ಲಿ ತೆಂಗು ಬೆಳೆಯೋ ಪ್ರದೇಶಗಳಿದಾವೋ ಅಲ್ಲಿಗೆ ಆ ಬೀಜವನ್ನು ತಗೊಂಡೋಗಿ ಅಥವಾ ಗಿಡ ತಗೊಂಡೋಗಿ ಅಲ್ಲೆಲ್ಲ ನೆಟ್ಟು ಅದರ ರಿಸಲ್ಟನ್ನು ತಗೊಂಡು ಲಾಸ್ಟಿಗೆ ನಾವುಗಳು ಈ ವೆರೈಟಿಯನ್ನು ರಿಲೀಸ್ ಮಾಡೋವಂಥದ್ದು. ಸರ್, ಟೀಮ್ ಕುರಿತು ಎರಡು ಮಾತಾಡಿ.
ಸರ್, ಒಂದು ಮಿನಿಟ್. ಆಕ್ಚುಲಿ ನಾನು ಸರ್ ಇವತ್ತು ವಿಸಿಟ್ ಬಂದಿದ್ರು. ನಾನು ಪರ್ಟಿಕ್ಯುಲರ್ ಆಗಿ ಸರ್ನ ಕೇಳಿ, ಸರ್ ಬನ್ನಿ ಇವತ್ತು ಮಾತಾಡಿ, ಯಾಕಂದ್ರೆ ಇದು ಯಾವಾಗ ನಮ್ಮಲ್ಲಿ ಜಿನ್ ಬ್ಯಾಂಕ್ ಆಯಿತು, ಇವೆಲ್ಲ ಪ್ಲಾಂಟಿಂಗ್ ಆಯಿತು, ಇವರು ಇಲ್ಲಿ ಸೈಂಟಿಸ್ಟ್ ಇನ್ಚಾರ್ಜ್ ಆಗಿದ್ರು. ಆಮೇಲೆ ಸರ್ ತುಂಬ ಎಕ್ಸ್ಪೋಜರ್ ಇದೆ ಸರ್ಗೆ. ಅಂಡಮಾನ್, ಪೋರ್ಟ್ ಬ್ಲೇರ್ ಅಲ್ಲಿ ವರ್ಕ್ ಮಾಡಿದ್ದಾರೆ, ಫಿಜಿಲಿ ವರ್ಕ್ ಮಾಡಿದ್ದಾರೆ. ಫಿಜಿಲಿ ಆಸ್ ಎ ಕನ್ಸಲ್ಟೆಂಟ್ ಹೋಗಿದ್ರು ಇಂಡಿಯಾದಿಂದ. ಸೊ ಕೊಕೊನೆಟಲ್ಲಿ ನಮ್ಮ ದೇಶದಲ್ಲಿ ಹೇಳೋದಾದ್ರೆ is a best known person. So ಹಾಗಾಗಿ ಸರ್ನ ಅಟ್ಲೀಸ್ಟ್ ಒಂದು 2 ಮಿನಿಟ್ಸ್ ಬ್ರೀಫ್ ಮಾಡಿ ಸರ್ ಇದ್ರ ಬಗ್ಗೆ ಅಂತ ಕರ್ಕೊಬಂದೆ.
Okay.
Sir, please.
So thank you. ನಮ್ಮ ಕನ್ನಡ ಅಷ್ಟು ಸರಿಯಾಗಿ ಬರುದಿಲ್ಲ. So this CPCRI research centre Kidu, ಈಗ ಅದು International Coconut Gene Bank for South Asia and Middle East ಮತ್ತು National Seed Garden for coconut, arecanut and cocoa. This farm was established in 1970 to 72, and now we have 300 acres of farm with different <clears throat> mother gardens of coconut, arecanut, cocoa. ನಮ್ಮ ದೇಶದಲ್ಲಿ ಇದೇ ಪ್ಲೇಸ್ನಲ್ಲಿ only one place we have biclonal, triclonal, polyclonal orchards of cocoa. Then all released varieties of arecanut, ಇವರು ಮಂಗಳ, ಸುಮಂಗಳ, ಶ್ರೀಮಂಗಳ, ಸ್ವರ್ಣಮಂಗಳ, ಆಲ್ ಅರಿಕನಟ್ ವೆರೈಟೀಸ್. ಮತ್ತು coconut, more than 250 coconut varieties ಇಲ್ಲಿದೆ ನಮ್ಮ ಫಾರ್ಮಲ್ಲಿ. ಸೊ ತುಂಬ ಸಂತೋಷವಾಗಿದೆ ನಿಮ್ಮ ನೋಡಲಿಕ್ಕೆ. Thank you. So you can just go around the farm and see and enjoy the <laughs> beauty of nature with coconut, abundance of coconut, arecanut and cocoa.
ಆಲ್ಮೋಸ್ಟ್ ಒಂದು 24 ವೆರೈಟೀಸ್ ನಮ್ಮ ಸಂಸ್ಥೆಯಿಂದ ಇದುವರೆಗೂ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಹೈಬ್ರಿಡ್ಸ್ ಡ್ವಾರ್ಫ್. ಅದರಲ್ಲಿ ಈಗ ಟಾಲ್ ವೆರೈಟೀಸಲ್ಲಿ ಸೂಕ್ತವಾಗಿರೋದು ಅಂದರೆ ಇವೆಲ್ಲ ನೋಡ್ತಿರ್ಬೋದು ನೀವು. ಪಶ್ಚಿಮ ಕರಾವಳಿ ಎತ್ತರ ತಳಿ ಅಂತ ಈ locality West coast tall population, ಇದು ವೆಲ್ ಸೂಟೆಡ್ ಟಾಲಲ್ಲಿ. ಅದೇ ರೀತಿ ನಮ್ಮಲ್ಲಿ ಫಿಲಿಪೈನ್ಸ್ ಆರ್ಡಿನರಿದೊಂದು ಕೇರಚಂದ್ರ ಅಂತಿದೆ, ಆಮೇಲೆ ಲಕ್ಷದ್ವೀಪದೊಂದು ಚಂದ್ರಕಲ್ಪ ಅಂತಿದೆ. ಹಾಗೆ 11 ತಳಿಗಳಿದಾವೆ ಟಾಲಲ್ಲಿ. ಅದೇ ರೀತಿ ಕುಬ್ಜ ತಳಿಗಳಲ್ಲಿ 6 ಇದೆ ಸರ್. ಅದರಲ್ಲಿ ಚೌಗಾಟ್ ಆರೆಂಜ್ ಡ್ವಾರ್ಫ್ ಅಂತ ನೀವು ನೋಡ್ಬೋದು, ಆರೆಂಜ್ ಕಲರ್ ಇರುತ್ತೆ. ಅದೇ ರೀತಿ ನಮ್ಮಲ್ಲಿ CGD ಅಂತಿದೆ, ಚೌಗಾಟ್ ಗ್ರೀನ್ ಡ್ವಾರ್ಫ್, ಆಮೇಲೆ ಮಲೇಷಿಯನ್ ಗ್ರೀನ್ ಡ್ವಾರ್ಫ್ ಅಂತಿದೆ, ಅದು ಸೆಮಿಟಾಲ್ ವೆರೈಟಿ. ಹಾಗೆ ಕಲ್ಪ ಜ್ಯೋತಿ ಅಂತಿದೆ, ಮಲೇಷಿಯನ್ ಯೆಲ್ಲೋ ಡ್ವಾರ್ಫ್. ಅದೇ ರೀತಿ ಮಲೇಷಿಯನ್ ಆರೆಂಜ್ ಡ್ವಾರ್ಫ್ ಕಲ್ಪ ಸೂರ್ಯ ಅಂತ ಇದೆ.
ಸೂರ್ಯ.
ಸೊ ಹೀಗೆ ಟಾಲ್. ಆಮೇಲೆ ರೀಸೆಂಟಾಗಿ ಕಲ್ಪ ಸುವರ್ಣ ಅಂತ ಒಂದು ಇದೆ, ಅದು ನಿಮಗೆ ಎಳ್ನೀರು ಕೊಬ್ಬರಿ ಎರಡಕ್ಕೂ ಆಗಂಥದ್ದು.
ಸರಿ, ಈಗ ಈ ಡ್ವಾರ್ಫ್
ಗಂಗಾ ಬೊಂಡ ಗಂಗಾ
ಹಾಂ, ಅದರದ್ದು ಇಂಪ್ರೂವ್ಡ್ ಪಾಪ್ಯುಲೇಷನ್ನೇ ಅದು ಕಲ್ಪ ಸುವರ್ಣ.
ವೆರೈಟಿಗಳೆಲ್ಲ ಹೆಚ್ಚಾಗಿ ಅಂದ್ರೆ ನಮಗೆ ಬೊಂಡ ಸಿಯಾಳಕ್ಕೆ ಉಪಯೋಗ ಆಗೋದು ಹೆಚ್ಚು. ಟಾಲ್ ವೆರೈಟಿ ನಾವು ಎರಡಕ್ಕೂ ಉಪಯೋಗ ಮಾಡ್ಕೊಳ್ಳೋದು.
ಕಲ್ಪ ಸುವರ್ಣ ಎರಡಕ್ಕೂ ಆಗ್ತದೆ.
ಸುವರ್ಣ
ಮತ್ತೊಂದು ಇನ್ನೊಂದು ಐಡಿಯಲ್ ಸ್ಪೇಸಿಂಗ್ ಅಂತ ಹೇಳಿದ್ರಲ್ಲ, ಎಷ್ಟು ಉಂಟು ಸರ್ ಈಗ ಐಡಿಯಲ್ ಸ್ಪೇಸಿಂಗ್? ಒಂದು ಒಂದರಿಂದ
7.5 metre sir.
7.5 on both sides square,
square
25 feet, 25 feet.
7.5 meter.
ಈಗ
ಹೌದು,
Okay, so ನಾವು
ತೆಂಗಿನ ಗಿಡಗಳಿಗೆ ರೋಗ ಮತ್ತೆ ಕೀಟಬಾಧೆ ಹಲವು ವರ್ಷಗಳಿಂದಲೇ ಇತ್ತು. ಆದ್ರೆ ಇತ್ತೀಚೆಗೆ ಒಳ್ಳೆಯ ರೇಟ್ ಇರುವ ಕಾರಣ ನಮಗೆ ಸ್ವಲ್ಪ ನಾವು ಕಾನ್ಸಂಟ್ರೇಷನ್ ಈಗ ಕೊಡ್ತಾ ಇರುವಂತದ್ದು. ಈಗ ಕೀಟಬಾಧೆ ಕೂರ್ಬಾಯಿ ತೊಂದರೆ ತುಂಬಾ ಬರ್ತಾ ಇದೆ. ಈ ಕೂರ್ಬಾಯಿಗೆ ನೀವು ಕಂಡುಕೊಂಡ
ಹಾಂ ಹಾಂ
ಅದು ತುಂಬ ಕಾಮನ್ ಅದು.
ಹೌದು,
ಸೊ ಅದಕ್ಕೆ ಪ್ರಿವೆಂಟಿವ್ ಆಗಿ ಕೆಲವು ಮೆಜರ್ಸ್ ಇದೆ, ಅದನ್ನ ಇವ್ರು ಬ್ರೀಫ್ ಮಾಡ್ತಾರೆ ಈಗ ಗೋಪಾಲಕೃಷ್ಣ ಅವರು. ಅಂದ್ರೆ ಬೇವಿನ ಹಿಂಡಿ ಮರಳು ಮತ್ತೆ ಫಿಪ್ರೋನಿಲ್ ಅಂತ ಕೆಮಿಕಲ್ ಸ್ಯಾಚೆಟ್ಸ್ ಹಾಕಿ ಇಡೋದು ಆ ಥರ.
ನಾವು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತೀವಿ, ಅದು ಸಹಜವಾಗಿ. ಆದರೆ ತೆಂಗನ್ನೋದು ಯಾವತ್ತೂ ನೆಗ್ಲೆಕ್ಟೆಡ್ ಕ್ರಾಪ್. ತೆಂಗಿಗೆ ಏನಂತ ಕರಿತೇವೆ ನಿಮಗೆಲ್ಲ ಗೊತ್ತಿದೆ, ಕಲ್ಪವೃಕ್ಷ ಅಂತ ಕರಿತೇವೆ. ನಿಮಗೆ ಪ್ರತಿ ದಿವಸ ಬೇಕು, ತೆಂಗಿನ ಪ್ರತಿ ಭಾಗನೂ ಉಪಯೋಗ ಆಗುತ್ತೆ, ಅದೆಲ್ಲ ನಿಮಗೆ ಗೊತ್ತಿದೆ. ಈಗ ಸಮಸ್ಯೆ ಏನು, ಕಾಯಿ ಉದುರ್ತದೆ, ಮೈಟ್ಸು. ಮೈಟ್ಸ್ ಅಂದರೆ ಕ್ಲೈಮೆಟಿಕ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಗೊಂಚಲಲ್ಲಿ ಹತ್ತಿರ ಇರ್ತದೋ ಆ ಹತ್ತಿರ ಇರೋ ಗೊಂಚಲಲ್ಲಿ ಈ ಸೈಜಿನ ನಟ್ಟಾಗತ್ತಲ್ಲ ಕಾಯಿ, ಆಗಲೇ ಅದು ಅಫೆಕ್ಟ್ ಮಾಡೋದು. ಅದು ಬೆಳೆದ ಮೇಲೆ ಎಫೆಕ್ಟ್ ಮಾಡೋದಿಲ್ಲ.
ದಯವಿಟ್ಟು ಯಾರು ಮಾತಾಡಬೇಡಿ, ದಯವಿಟ್ಟು ಯಾರು ಮಾತಾಡಬೇಡಿ.
ಈ ಸಣ್ಣ ಸೈಜ್ ಇದ್ದಾಗಲೇ ಎಫೆಕ್ಟ್ ಮಾಡ್ತದೆ.
ಇದ್ರು ಬಂದು ಮಾತಾಡಿ.
ಅದು ಕೆರೆದು ಕೆರೆದು ಅದು ಕೆರೆದು ಹೋಗಿರ್ತದೆ, ಆಗ ಸೈಜ್ ದೊಡ್ಡದಾಗೋದಿಲ್ಲ, ಅಲ್ಲಿಗೆ ನಿಲ್ತದೆ. ಅದಕ್ಕೆ ಬೆಸ್ಟ್ ಅಂದರೆ ಫಸ್ಟು ಮೊದಲನೇದಾಗಿ ಮಾಡಬೇಕಾದ್ದು ಮಣ್ಣು ಪರೀಕ್ಷೆ. ಮಣ್ಣು ಪರೀಕ್ಷೆ ಮಾಡಿ ಅದಕ್ಕೆ ಬೇಕಾದ ರಸಸಾರಗಳನ್ನು ನೀವು ಹೇಗೆ ಆರ್ಗ್ಯಾನಿಕ್ಲಿ ಹಾಕ್ತಿರೋ ಇನ್ಆರ್ಗ್ಯಾನಿಕ್ಲಿ ಹಾಕ್ತಿರೋ ನಿಮಗೆ ಬಿಟ್ಟದ್ದು. ಅದರ ಒಟ್ಟಿಗೆ ಬೇವಿನ ಹಿಂಡಿ, ಪ್ಯೂರ್ ಬೇವಿನ ಹಿಂಡಿ. ಬೇವಿನ ಹಿಂಡಿ ಅಂತ ನಾವು ಹೇಳ್ತೇವೆ, ನೀವು ತಂದು ಹಾಕ್ತೀರಿ. ಕೆಲವು ರೈತರ ಹತ್ರ ನೋಡುವಾಗ ಅದರಲ್ಲಿ ಏನೂ ಇರೋದಿಲ್ಲ, ಬೇವಿನ ಹಿಂಡಿ ಅಂತ ಕೊಡ್ತಾರೆ ಅಷ್ಟೇ, ಅದನ್ನು ತಂದು ಹಣ ಕೊಟ್ಟು ತಂದು ಹಾಕ್ತೇವೆ. ಅದರ ಬದಲು ಪ್ಯೂರ್ ಬೇವಿನ ಹಿಂಡಿ ಕೆಲವರೆಲ್ಲ ಬೀಜನೇ ತಂದು ಕ್ರಷ್ ಮಾಡಿ ಕೊಡ್ತಾರೆ, ಅಂಥದ್ದನ್ನು ನೀವು ಹಾಕಿದರೆ 1-2 ವರ್ಷ ಆಗುವಾಗ ಅದರ ಎಫೆಕ್ಟ್ ಕಡಿಮೆ ಆಗ್ತದೆ.
1 kgಯಿಂದ 2 kg ಅಷ್ಟು ಸಾಕು, ಅಷ್ಟೇ ಸಾಕು. ಅಂದರೆ ಅದೇನು ಒಮ್ಮೆಗೆ ನಾವು ಎಷ್ಟು ಜಾಸ್ತಿ ಹಾಕಿರೋ ಉಪಯೋಗ ಇಲ್ಲ. ನೀವು ಗ್ಯಾಪ್ ಗ್ಯಾಪಲ್ಲಿ ಒಂದು ವರ್ಷಕ್ಕೂ 6 ತಿಂಗಳಿಗೊಮ್ಮೆ 1 kg, 6 ತಿಂಗಳಿಗೊಮ್ಮೆ 1 kg ಕೊಡೋದ್ರಲ್ಲಿ ಅರ್ಥ ಇದೆ. ಯಾಕಂದರೆ ನೀವು ಹೇಳಿದ ಕುರುವಾಯಿ ಬಾಧೆ, ಕುರುವಾಯಿ ಬಾಧೆಗೆ ಫಸ್ಟು ಹೊಯ್ಗೆ ಹಾಕ್ಬೇಕು ತಿರುಗಿ. ಮತ್ತು ದೊಡ್ಡ ಮರ ಇದ್ದರೆ ಕಷ್ಟ, ಹತ್ತೋರ್ಬೇಕೆ. ಏನಾದ್ರು ದೋಂಟಿ ಏನಾದ್ರು ಇದರಲ್ಲಿ ನಿಮ್ಮಲ್ಲಿದ್ದರೆ ಅದಕ್ಕೇನಾದ್ರು ವ್ಯವಸ್ಥೆ ಮಾಡಿಕೊಂಡು ಹೊಯ್ಗೆ ಹಾಕ್ಬೋದು. ಅದರೊಟ್ಟಿಗೆ ಪುರ್ಕಾಯಿ ಹಾಕ್ಬೋದು. ಒಂದು ಟೈಮಿಗೆ ಪುರ್ಕಾಯಿ ಹುಡಿ ಮಾಡಬಾರ್ದು, ಇಡೀ ಹೊಯ್ಗೆ ಹಾಕಿ ಇಡೀ ಪುರ್ಕಾಯಿ ಇಡೋದು. ಅದೊಂದು 15 ದಿವಸ 20 ದಿವಸ, ಒಂದು ಮಳೆಗಾಲ ಅಲ್ದಲ್ಲೇ ಇದ್ದರೆ ಒಂದು ತಿಂಗಳ ತನಕ ನಿಲ್ತದೆ ಅದು. ಅದು ರಿಪಲೆಂಟ್ ಆಕ್ಷನ್ ಆಗುತ್ತೆ. ಇನ್ನೊಂದು ಈ ಪ್ಯೂರ್ ಬೇವಿನ ಹಿಂಡಿ ಒಂದು ಚೂರು ಇಷ್ಟು ಹಾಕಿದ್ರೆ ಆಯಿತು. ಕೆಮಿಕಲ್ ಆದರೆ ಸುಮಾರು ಇದ್ದಾವೆ, ಕೆಮಿಕಲ್ಗಿಂತ ಇದು ನ್ಯಾಚುರಲ್ ಥಿಂಗ್ಸನ್ನು ನೀವು ಯೂಸ್ ಮಾಡೋದು ಒಳ್ಳೆಯದು. ಇದು ಇಷ್ಟು ಸೂಕ್ಷ್ಮವಾಗಿ ಇದರ ಸಂಕ್ಷಿಪ್ತವಾಗಿ ಹೇಳಿದ್ದು. ಮತ್ತೇನಾದರೂ ಸಮಸ್ಯೆ ಇದ್ದರೆ ಕೇಳಿ, ಇಲ್ಲಿ ವಿಸಿಟ್ ಮಾಡುವ.
ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಈ ವರ್ಷ ಮಂಗಗಳ ಸಮಸ್ಯೆ. ಅದಕ್ಕೆ ಎಂತ ಮಾಡ್ಬೋದು ಹೇಳಿ? ಮಂಗಗಳದ್ದು ಅಲ್ಲ, ತಮಾಷೆ ಅಲ್ಲ, 90% ತೆಂಗಿನ ಮರ, ತೆಂಗಿನಕಾಯಿ ಬೊಂಡ ಹೋಗ್ತಾ ಇದೆ.
ನಾ ಒಂದೇಳ. ಹೌದು ಹೌದು ಹೌದು, ನಾವು ಅದ್ರ ಜಾಗದಲ್ಲಿ ನಾವು ಹೋಗಿದ್ದೇವೆ, ಅದ್ರ ತಪ್ಪೇನಿದೆ
ಅದಕ್ಕೆಂತ ಸಮಸ್ಯೆ
ಅದು ಹಾಗಾಗಿ ಕ್ರಯ ಅದು ಸರ್, ಇಲ್ಲದ್ರೆ
ಅಲ್ವಾ? ಅದ್ರ ಜಾಗಕ್ಕೆ ನಾವು ಹೋಗಿದ್ದೇವೆ, ಹಾಗಾಗಿ ಅದನ್ನು ನಾವು ಲೀಗಲಿ ಏನು ಹೇಳಿಕ್ ಆಗೋದಿಲ್ಲ. ಅದು ಆಯಾ ಪ್ರದೇಶಕ್ಕೆ ತಕ್ಕಂತೆ ನೀವು ವ್ಯವಸ್ಥೆ ಮಾಡ್ಕೋಬೇಕು. ಅದಕ್ಕೆ ನಾವು ಅದಕ್ಕೆ ಏನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ನಮಿಗೂ ತುಂಬಾ ಎಫೆಕ್ಟ್ ಇದೆ ಮಂಗದ್, ನಮಿಗೂ ಸಮಸ್ಯೆ ಇದೆ. ನಾವು ಅದಕ್ಕೆ ಒಂದು ಏರ್ ಗನ್ ಕೊಟ್ಟು ಒಬ್ಬರನ್ನ ಬಿಟ್ಟಿದ್ದೇವೆ, ಅವರು ಇಡೀ ದಿವಸ ರೌಂಡ್ ಹಾಕ್ತಾರೆ. ಅವು ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ ಮಂಗಗಳು, ಇವರು ಯಾವ ಟೈಮಿಗೆ ಬರ್ತಾರೆ ಬರಲ್ವೋ ಆ ಟೈಮಿಗೆ ಹೋಗ್ತವೆ. ಮತ್ತೆ ಭಾನುವಾರ ರಜೆ ದಿವಸ ಬರ್ತವೆ.
ಕೂಡ ಇರ್ತದೆ.
ಅದೇ ಕೊಳೆ ರೋಗ ಅಂತ ಹೇಳ್ತೀವಲ್ಲ, ಕೊಳೆ ರೋಗ ತೆಂಗಿಗೂ ಕೂಡ ಬರ್ತದೆ ಬಂಚಿಗೆ.
ಹಾಗಾಗಿ
ತೆಂಗು ಮಳೆ ಹೆಚ್ಚಾದಾಗ ಅಲ್ಲಿ ಏನಾದರೂ ಡ್ಯಾಮೇಜಸ್ ಆಗಿರ್ತದೆ, ಆಗ ಫಂಗಸ್ಸು ಅಲ್ಲಿ ಬೆಳಕ್ಕೆ ಆಸ್ಪದ ಆದಾಗ ಮಾತ್ರ ಅದಾಗುವಂಥದ್ದು. ಎಲ್ಲ ಬಂಚಲ್ಲೂ ಆಗೋದಿಲ್ಲ, ಕೆಲವು ಬಂಚಲ್ಲಿ ಕೆಲವು ಮರದಲ್ಲಿ ಮಾತ್ರ ಆಗ್ತದೆ. ಒಳ್ಳೆಯದು. ಈಗ ನಾವು ಅಡಿಕೆಗೆ ಏನು ಬಿಡ್ತೇವಲ್ಲ, ಅಡಿಕೆಗೆ ಬಿಡುವಾಗ ಅದಕ್ಕೆ ಒಟ್ಟಿಗೆ ಬಿಟ್ಟರೆ ಈ ಕೊಳೆ ರೋಗವನ್ನು ಅವಾಯ್ಡ್ ಮಾಡ್ಬೋದು.
ಸರ್, ಒಂದು ವಿಷಯ, ಅಲ್ಲಿ ತೆಂಗಿನ ಮರದಲ್ಲಿ ಬಳ್ಳಿಯಾಗಿ ಬಿಟ್ಟಿದ್ದೀವಿ, ಮೇಲೆ ಕುಜಿಲು ಕಾಣ್ತದೆ, ಅದು ಕಲ್ಲು ಇಳಿಸುದ ಅಂತ.
ಹೇಳಿ ಸರ್. ಹ್ಞೂ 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 ಅಲ್ಲ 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 ಅಲ್ಲ,
ಕುರುಕುರುವ ಈಗ
ಯಾರಿಗೆ ಬೋಡಿತ್ತು
ಅದು
ಹೋಲಿ.
ಅದು ನೋಡಿ, ಪಾಲಿನೇಷನ್ ಈಗೇನು ಹೈಬ್ರಿಡ್ ಅಂತ ಹೇಳ್ತೀವಲ್ಲ, ತೆಂಗು ಹೈಬ್ರಿಡ್ ಮಾಡ್ಬೇಕಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಗಂಡು ಹೂವು ಹೆಣ್ಣು ಹೂವು ಇದೆ ನೋಡಿದ್ರೆ, ಅದು ಗಂಡು ಹೂವು ಹೆಣ್ಣು ಹೂವು ನೋಡಿದಿರಾ ತೆಂಗಿಂದು?
ಬೇರೆ. ಹಾಂ.
ಅದು ತೋರಿಸ್ತೇನೆ, ನೋಡಿಲ್ಲ ಅಂದ್ರೆ ತೋರಿಸ್ತೇನೆ ಅದನ್ನ, ಸಣ್ಣ ಗಿಡದಲ್ಲಿ ತೋರಿಸ್ಬೇಕಷ್ಟೇ ನಿಮಗೆ. ಈಗ ಹೈಬ್ರಿಡ್ ಮಾಡ್ಬೇಕಂದ್ರೆ ಇದು ತಾಯಿ ಮರ ಅಂತ ನಾವು ತಗೊಳ್ಳೋದಾದ್ರೆ, ಒಂದು ಹೈಬ್ರಿಡ್ ಕೇರಶಂಕರ ಅಂತ ಇದೆ ಅನ್ಕೊಳ್ಳಿ. ಕೇರಶಂಕರ ಅಂದ್ರೆ ಅದ್ರಲ್ಲಿ ತಾಯಿ ಮರ ಬಂದು ವೆಸ್ಟ್ ಕೋಸ್ಟಲ್, ತಂದೆ ಮರ ಬಂದು ಚೌಗಾಟ್ ಆರೆಂಜ್ ಡ್ವಾರ್ಫ್ ಇದೆ ನೋಡಿ, ಆರೆಂಜ್ ಕಲರ್ದು ಅದು.
ಆಗೇನು ಮಾಡ್ತೇವೆ, ಅಲ್ಲಿ ಪಾಲಿನೇಷನ್ ಮಾಡ್ಬೇಕಂದಾಗ ಆ ಯಾವುದು ಪಿಂಗಾರದ ಗಂಡು ಹೂವನ್ನು ಕಟ್ ಮಾಡಿ ಆ ಥರ ಬ್ಯಾಗಿಂಗ್ ಆಗ್ತದೆ. ಆ ಥರ ಬ್ಯಾಗಿಂಗ್ ಆದಮೇಲೆ ಈ ಇದರದ ಗಂಡು ಹೂವು ತಗೊಂಡು ಅದನ್ನು ಶೇಡ್ ಡ್ರೈ ಮಾಡಿ ಪೌಡ್ರ್ ಮಾಡಿ ಅದರ ಪರಾಗ ರೇಣು ಏನಿರ್ತದಲ್ಲ ಅದನ್ನು ಆ ಪೈಪ್ ಮುಖಾಂತರ ಆ್ಯಕ್ಚುಲಿ ಮರ ಹತ್ತಿ ಮೇಲೆ ಸ್ಪ್ರೇ ಮಾಡಬೇಕಾದ್ದು. ಈಗ ಟ್ರಯಲ್ ಮಾಡ್ತಿದ್ದೇವೆ, ಪೈಪಿನ ಮುಖಾಂತರ ಮಾಡಿದಾಗ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ. ಯಾಕಂದ್ರೆ ಜನ ಮೇಲೆ ಹತ್ತೋದನ್ನು ಅವಾಯ್ಡ್ ಮಾಡ್ಬೋದು. ಅದು ಈಗ ಅದಕ್ಕೆ ಬೇಕಾಗಿ ಅದು ಡೈಲಿ ಅದನ್ನು ನಾವು ಪೋಲನ್ ಕೊಡಬೇಕಾಗ್ತದೆ. ಅದು
ಡ್ರೈ ಮಾಡಿದಾಗ ಇದಾಗುದಿಲ್ಲ,
ಫುಲ್ ಡ್ರೈ ಅಲ್ಲ, ಶೇಡ್ ಡ್ರೈ, ಶೇಡ್ ಡ್ರೈ. ಈಗ ನಾಳೆಗೆ ಬೇಕಾದ್ರೆ ಇವತ್ತು ಶೇಡ್ ಡ್ರೈ ಮಾಡಿ ಪೌಡ್ರ್ ಮಾಡಿ ಇಡೋದು. ಅದಕ್ಕೆ ನಾವು ಅದರ ಏನು ವ್ಯಾಲಿಡಿಟಿನೂ ನೋಡ್ತೇವೆ. ಒಂದು ದಿವಸ ಮ್ಯಾಕ್ಸ್, ಒಂದು ದಿವಸ 2 ದಿವಸ.
ಇಲ್ಲಿಂದ ಊದುದು ಸರ್ ಅಲ್ಲ ಏನೋ ಗಾಳಿ ಹಾಂ ಸರಿ, ಓಕೆ.
ಅಲ್ಲ, ಅದಕ್ಕೆ ಈ ಪಂಪ್ ಇದೆ, ಪಂಪು ಅದಕ್ಕೆ ನಾಸಲ್ ಇಟ್ಟಿದ್ದೇವೆ.
ಅದ್ರ ಮೇಲೆ
ಅಲ್ಲಿ ಆ ಪೌಡರ್ನ ಇಟ್ಟು ಈ ಪಂಪನ್ನ ಫುಲ್ ಪ್ರೆಷರ್ ಬಂದ ನಂತರ ವಾಲ್ ಓಪನ್ ಮಾಡೋದು, ಅದು ಒಮ್ಮೆಗೆ ಹೋಗ್ತದೆ ಮೇಲೆ.
ಚೆಕ್ ಮಾಡ್ತದೆ.
ಒಂದು ದಿವಸಕ್ಕೆ ಒಂದ್ಸರಿ. ಹೌದು, ಅದು ಡಿಪೆಂಡ್ಸ್. ಈಗ ಕೆಲವು ಬಂಚ್ಗಳು 10 ದಿವಸ, 12 ದಿವಸ, 14 ದಿವಸ ಹಾಗೆ. ಅದು
ಫೆರಮನ್ ಟ್ರಾಪ್ ಎಷ್ಟು ಹೆಲ್ಪ್ ಆಗ್ತದೆ ಕೊಕೊಗೆ?
ನಿಮ್ಮ ತೋಟ ಕಾಡಿನ ಬದಿ ಇದ್ರೆ ಮಾತ್ರ ಉಪಯೋಗ, ಇಲ್ಲ ನೀವು ಇಟ್ಟರೆ ಅದಕ್ಕೇನು ಫೆರಮೋನ್ ಟ್ರಾಪಿಗೆ ಏನು ಕೆಲಸ ಏನು ಹೇಳಿ? ಫೆರಮೋನ್ಸ್, ಸೆಕ್ಸ್ ಫೆರಮೋನ್ಸ್ ಇರ್ತಕ್ಕಂಥದ್ದು ಗಂಡು ಇದನ್ನು ಅಟ್ರಾಕ್ಟ್ ಮಾಡ್ತದೆ. ಅವು ಬರ್ತವೆ, ಕೆಲವು ಅಲ್ಲಿ ಬಾಕಿ ಆದವು ಅಲ್ಲೇ ಬಾಕಿ ಆಗ್ತವೆ, ಆಚೆ ಈಚೆ ಇದ್ದವು ಕಾಡಲ್ಲಿ ಇದ್ದವು ಬಂದ್ಬಿಡ್ತವೆ. ನೀವು ಹಾಗೆ ಇಡೋದಾದರೆ ನಿಮ್ಮ ತೋಟದಿಂದ ಹೊರಗೆ ಕಾಡಿದ್ರೆ ಕಾಡಲ್ಲಿ ಇಡಿ, ಆಗ ಸಮಸ್ಯೆ ಕಡಿಮೆ ಆಗುತ್ತೆ. ಉಪಯುಕ್ತ ಆದರೆ ಸಮಸ್ಯೆಗಳು ಬೇರೆ ಥರ ಆಗಬಾರ್ದಲ್ಲ.
ಎಲ್ಲವೂ ನಮ್ಮಲ್ಲಿ ಬಂದು
ತೋಟದ ಒಳಗಡೆ ಇಟ್ಟರೆ ದೊಡ್ಡ ಪ್ರಯೋಜನ ಸಿಗೋದಿಲ್ಲ.
ಪ್ರಯೋಜನ ಅಲ್ಲ, ಪ್ರಯೋಜನ ಆಗತ್ತೆ, ಸಮಸ್ಯೆನೂ ಜಾಸ್ತಿ ಆಗತ್ತೆ.
ಅದು ಅದೇ ಒಟ್ಟಿಗೆ
ಅಟ್ರಾಕ್ಟ್ ಆಗ್ತದೆ.
ಬೇರೆ ಎಲ್ಲ ಅಟ್ರಾಕ್ಟ್ ಆಗ್ತದೆ.
ಹೌದು ಹೌದು,
ಗಡಿಗೆಯಲ್ಲಿ ನೆಲಗಡಲೆ ಹಿಂಡಿ ಹಾಕಿದ್ರೆ ಏನಾಗ್ತದೆ?
ತೆಂಗಿಗೆ ಏನಾದ್ರು
ಹಳ್ಳಿ ಹಿಂಡಿಗೆ ಬರ್ತದೆ.
ಹರಳು ಹಿಂಡಿ ನೆಲಗಡಲೆ ಯಾವ್ದಾಗ್ತದೆ?
ಕೊಳೆತ ವಸ್ತು ಅಲ್ಲಿ ಬಂದು ಬೀಳ್ತದೆ
ನಾವು ಹಾಕಿ ನೋಡಿದ್ದೇವೆ, ಸಿಗ್ತದೆ.
ತೆಂಗಿಗೆ
ಒಂದಷ್ಟು.
ಹಾಕ್ಬೋದು
ಹಿಂಡಿಗಳನ್ನು ಹಾಕಿದ್ರೆ
ಈ ರೋಗಗಳಿಗೆ ತೆಂಗಿಗೆ ಡ್ರೋನ್ನಲ್ಲಿ ಸ್ಪ್ರೇ ಅಂತ ವ್ಯವಸ್ಥೆ ಉಂಟಾ?
ಹಾಕ್ಬೋದು. ಅದಕ್ಕೆ ಇದೆ, ಈಗೆಲ್ಲ ಡ್ರೋನ್ ಬಂದಿದೆ
ತೆಂಗುಗಳಿಗೆ ಹೌದು,
ಅಡಿಕೆ ಮಾಡಿದ್ರೆ ಇದಕ್ಕೂ ಮಾಡ್ಬೋದು.
ಸ್ಪ್ರೇ. ಈಗ ಅಡಿಕೆಗೆಲ್ಲ ಮಾಡೋದಾದ್ರೆ ಇದಕ್ಕೂ ಆಗುತ್ತೆ. ಇಲ್ಲಿ ಸಮಸ್ಯೆ ಏನಂದರೆ ಈ ಹೈಟು, ತೆಂಗಿನ ಹೈಟ್ ಇದೆಯಲ್ಲ, ಅಡಿಕೆದು ತೆಂಗಿಂದು ಹೈಟ್ ಎಲ್ಲ ಬೇರೆ ಬೇರೆ ಥರ ಇರ್ತವೆ,
ಮೇಲೆ ಹೋಗ್ತದೆ.
ವೇರಿಯೇಷನ್
ಒಂದೇ ಥರ ಸ್ಪ್ರೇ ಮಾಡ್ಲಿಕ್ಕೆ ಕಷ್ಟ. ಆದರೆ ಅನಿವಾರ್ಯತೆ ಏನು, ಜನ ಸಿಗದೆ ಇದ್ದಾಗ ಅಂಥವನ್ನೇ ನಾವು ಅವಲಂಬಿಸ್ಬೇಕಷ್ಟೆ. ಯಾವುದನ್ನು ಡ್ರೋನು, ಮೆಕನೈಸೇಷನನ್ನು ನಾವು ಜಾಸ್ತಿ ಮಾಡಬೇಕು.
ಈಗ ಎಲೆ ಚುಕ್ಕೆ ರೋಗಕ್ಕೆಲ್ಲ
ಈಗ ಅಡಿಕೆಗೆ ಎಲೆ ಚುಕ್ಕಿ ಬಂದಾಗೆ ತೆಂಗಿಗೂ ಸ್ಟಾರ್ಟ್ ಆಗಿದೆ, ಅದು ತೊಂದರೆ ಕೊಡುವಷ್ಟು ಸ್ಟೇಜಿಗೆ ಬರ್ತದ?
ಅಲ್ಲ, ನಮಗೆ ತೆಂಗಿಗೆ ಇಲ್ಲಿ ದೊಡ್ಡ ಸಮಸ್ಯೆ ಇಲ್ಲ. ಈಗ ತಿಪಟೂರು ಬೆಲ್ಟು, ಆಚೆ ರಾಮನಗರ, ಆಚೆ ಎಲ್ಲ ಏನು ಮೇಯ್ನ್ ಕೋಕೋನಟ್ ಗ್ರೋಯಿಂಗ್ ಏರಿಯಾ ಇದೆಯೋ, ಈ ಕಪ್ಪು ತಲೆ ಹುಳ ಎಲೆ ತಿಂತದಲ್ಲ, ಅದು ಮೊದಲು ಇತ್ತು, ಇಲ್ಲಿ ಸ್ವಲ್ಪ ಇತ್ತು, ಅಲ್ಲೂ ಮೊದಲು ಸ್ವಲ್ಪ ಇತ್ತು, ಈಗ ಹೆವಿ ಜಾಸ್ತಿ ಆಗಿದೆ.
ಇದು ಕಾಡು. ಹಾಂ, ಅದು ಮೊದಲೇ.
ಕಪ್ಪು ತಲೆ ಕಂಬಳಿ ಹುಳ ಅಂತ ಹೇಳ್ತೀವಿ ಅದಕ್ಕೆ, ಅದು ಜಾಸ್ತಿ ಇದೆ. ಅದಕ್ಕೆ ಈಗ ಬೇರೆ ಬೇರೆ ರೀತಿಯ ಟ್ರೀಟ್ಮೆಂಟ್ಗಳು ಆಗ್ತಾ ಇದೆ. ಕೆಲವು ಪ್ಲಾಟೆಲ್ಲ ಸಕ್ಸಸ್ ಆಗಿದೆ. ಮತ್ತು ಗೋನಿಯೋಜಸ್ ಅಂತ ಹೇಳಿ ಪ್ಯಾರಾಸೈಟ್ ಆಗಿರ್ತದೆ, ಅದನ್ನು ಬಿಟ್ಟರು ಕಡಿಮೆ ಆಗ್ತದೆ. ಅದೇ ನಮ್ಮ ಕೆಂಪು ಇರುವೆ ಇದೆಯಲ್ಲ, ಕೆಂಪು ಇರುವೆ ಇದ್ದರೆ ಹಾಂ ಅದು ಸಾಧಾರಣ ಅವಾಯ್ಡ್ ಮಾಡ್ತದೆ. ಕೆಂಪು ಇರುವೆ ಇದ್ದ ಮರದಲ್ಲಿ ನಿಮಗೆ ಮೈಟ್ಸು ಕೂಡ ಕಡಿಮೆ ಇರ್ತದೆ ನೋಡಿ, ಹಾಕ್ಬೋದು. ಏನು ಗೊತ್ತಾ, ನಾವು ಇಳುವರಿ ಜಾಸ್ತಿ, ಇನ್ಕಮ್ ಜಾಸ್ತಿ ತಗೋಬೇಕಂತ ಆಗುವಾಗ ಇಳುವರಿ ಜಾಸ್ತಿ ಬರಬೇಕು. ಹೈಬ್ರಿಡಲ್ಲಿ ಹೇಗಂದರೆ ಆವ್ರೇಜ್ ಹೇಳ್ತಕ್ಕಂಥದ್ದು 180ರಿಂದ 220. ನೀವು ಸರಿಯಾಗಿ ಮ್ಯಾನೇಜ್ ಮಾಡಿದರೆ 300, 350 ತೆಗಿಬೋದು. ಆದರೆ ರೆಗ್ಯುಲರ್ ಬೇಸಿಸಲ್ಲಿ ನೋಡಿ, ಬೇರೆ ಯಾವುದೇ ಕ್ರಾಪಲ್ಲಿ ಪ್ರತಿ ತಿಂಗಳು ಪಿಂಗಾರ ಬರೋದಿಲ್ಲ, ತೆಂಗಲ್ಲಿ ಮಾತ್ರ ಬರೋದು ಪ್ರತಿ ತಿಂಗಳು. ಪ್ರತಿ ತಿಂಗಳು ಪಿಂಗಾರ ಬಂದಾಗ ನಾವು ಪ್ರತಿ ತಿಂಗಳು ಆಹಾರ ಬೇಕಲ್ಲ, ಅದಕ್ಕೆ ಪ್ರತಿ ತಿಂಗಳು ಆಹಾರ ಕೊಟ್ಟರೆ ಪ್ರತಿ ಪಿಂಗಾರದಲ್ಲೂ ಒಳ್ಳೆ ಗುಣಲಕ್ಷಣ ಕಾಯಿಗಳು ಬರ್ತವೆ. ಹಾಂ, ಇಲ್ಲದೆ ಇದ್ದಾಗ ಏನಾಗುತ್ತೆ, ಅದು ನಾವು ವರ್ಷಕ್ಕೊಂದ್ಸರಿ ಕೊಡೋದು ಪೋಷಕಾಂಶ. ಈಗ ಹಟ್ಟಿ ಗೊಬ್ಬರ ಅದೆಲ್ಲ ಇದ್ರೆ ಸ್ಲೋ ರಿಲೀಸಿಂಗು 6 ತಿಂಗಳು ತನಕ, 6 ತಿಂಗಳು 1 ವರ್ಷ ತನಕ ಸಿಗ್ತದೆ. ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ಇನ್ಸ್ಟ್ಯಾಂಟ್, ಅದನ್ನು ಫರ್ಟಿಗೇಷನ್ ಥ್ರೂನೋ ಅಥವಾ ಮ್ಯಾನ್ಯುಲ್ಲೋ ಹೇಗಾದ್ರೂ ಪ್ರತಿ ತಿಂಗಳು ಕೊಟ್ಟರೆ ಇಳುವರಿ ಹೆಚ್ಚು ಪಡಿಬೋದು.
ಒಂದು ವರ್ಷಕ್ಕೆ ತೆಂಗಿನ ಮರಕ್ಕೆ ಎಷ್ಟು NPK ಕೊಡಬೇಕು?
1 kg urea, general ಆಗಿ ರೈತರಿಗೆ ಹೇಳಿದ್ರೆ 1 kg urea, 1.5 kg rock phosphate, 2 kg potash. ಅದನ್ನು ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ಪ್ಲಿಟ್ ಮಾಡಿಕೊಡೋದು ಒಳ್ಳೆಯದು. ಮತ್ತು 50 ಗ್ರಾಮ್ನಷ್ಟು ಬೋರಾಕ್ಸ್ ಒಂದು ವರ್ಷಕ್ಕೆ ಒಂದು ಸರಿ ಮಾತ್ರ ಅದು.
ಅದು ಯಾವ ಟೈಮ್ ಒಳ್ಳೆಯದು?
ಈಗ ನೀವು ಎಷ್ಟು ಸರಿ ಕೊಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡು.
ಅಲ್ಲಲ್ಲ, ಬೋರಾಕ್ಸ್ ಯಾವ ಟೈಮಲ್ಲಿ ಕೊಟ್ಟರು? ಒನ್ ಟೈಮ್
ಈಗ ಕೊಡೋದು ಒಳ್ಳೆಯದು ಈ ಟೈಮಲ್ಲಿ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಒಳ್ಳೇದಾಗತ್ತೆ. ಸುಣ್ಣ ಹಾಕಬೇಕು, ಅದಕ್ಕೆ ಹೇಳುದು ಫಸ್ಟ್ ಮಣ್ಣು ಪರೀಕ್ಷೆ ಮಾಡಿ ಮತ್ತೆ ಏನೇ ಹಾಕೋದಿದ್ರು ಮತ್ತೆ ಸುಣ್ಣ ಯಾಕೆ ಹಾಕ್ತೇವೆ ಅಂದರೆ, ಸುಣ್ಣ ಆಯಿತು, ಡೋಲಮೈಟ್ ಆಯಿತು, pH ಅನ್ನು ಮೇಂಟೈನ್ ಮಾಡಲಿಕ್ಕೆ. ಈಗ ನಮ್ಮಲ್ಲಿ ಆಲ್ರೆಡಿ ನ್ಯೂಟ್ರಿಯೆಂಟ್ಸ್ ಇರ್ತದೆ, pH variations ಇದ್ದರೆ ಆ ನ್ಯೂಟ್ರಿಯೆಂಟ್ಸ್ ಮೇಲೆ ಹೋಗೋದಿಲ್ಲ, ಅಪ್ಟೇಕ್ ಆಗೋದಿಲ್ಲ, ಇದಕ್ಕೆ ಸಿಗೋದಿಲ್ಲ ಗಿಡಕ್ಕೆ. ಮತ್ತು ನಾವು ಇನ್ನೂ ವಾಪಸ್ ಕೊಟ್ಟರು ವೇಸ್ಟ್ ಆಗ್ತದೆ. ಅದಕ್ಕೆ ಬೇಕಾಗಿ ಫಸ್ಟು ಮಣ್ಣು ಪರೀಕ್ಷೆ ಮಾಡಿಸಿ ಮತ್ತೆ ಅದಕ್ಕೇನು ಮಾಡಬೇಕಂತ ಮತ್ತೆ ಡಿಸೈಡ್ ಮಾಡ್ಬೋದು.
ನೀರಿನ ವ್ಯವಸ್ಥೆ ಹೇಗೆ ಸರ್?
ಏನು ಅದಕ್ಕೆ?
ನೀರಿನ ವ್ಯವಸ್ಥೆ ಹೇಗೆ ಇಲ್ಲಿ ಗಿಡಕ್ಕೆ?
ಹಾಂ, ಡ್ರಿಪ್ಪು
ಇಲ್ಲಿ
ಡ್ರಿಪ್ಪ ಹೇಗೆ ಅದು?
ಇಲ್ಲಿ ಮಾತ್ರ ಇದು ನರ್ಸರಿ ಆದ ಕಾರಣ ಸ್ಪ್ರಿಂಕ್ಲರು, ಬಾಕಿ ಎಲ್ಲ ಇಲ್ಲೇ ಇದಾರಲ್ಲ ನಮ್ಮ ಜೈನ್ ಇರಿಗೇಷನ್ದವರು, ಇವರೇ ಎಲ್ಲ ಡ್ರಿಪ್ ಲೈನ್ ಹಾಕಿರೋದೆಲ್ಲ.
ಡ್ರಿಪ್ ಮತ್ತು ಸ್ಪ್ರೇ ಇದೆ.
ಅಲ್ಲ, ಗಂಟೆಗೆ ಅದಕ್ಕೆಲ್ಲ
ಅಲ್ಲ, ರಿಕ್ವೈರ್ಮೆಂಟ್ ಹೇಗೆ ಅಂತ ಸರ್ ಗಿಡಕ್ಕೆ?
ರಿಕ್ವೈರ್ಮೆಂಟ ಒಂದು ದಿವಸಕ್ಕೆ ಮಿನಿಮಮ್ 70 ಲೀಟರ್ ಬೇಕು. ಮಿನಿಮಮ್ಮು ಬೇಸಿಗೆಯಲ್ಲಿ ಮಿನಿಮಮ್ ಅಷ್ಟು, ಅದಕ್ಕಿಂತ ಹೆಚ್ಚು ಕೊಡ್ಲಿಕ್ಕೆ ಸಾಧ್ಯ ಆದರೆ ಒಳ್ಳೆಯದು.
Per day per palm.
ಯಾವ ದಿನ? January to May.
January 2 ಅಂತಲ್ಲ ಸರ್, ಈಗ ಏನಾಗುತ್ತೆ ನೋಡಿ, ಸಡನ್ನಾಗಿ ಮಳೆ ಕಡಿಮೆ ಆಗ್ತದೆ. ನಾವು ಮಳೆ ಇತ್ತು ಅಂತ ಹೇಳಿ ಪಸೆ ಇದೆ ಅಂತ ಅಂದ್ಕೊಂಡು ಗ್ಯಾಪ್ ಮಾಡ್ತೇವೆ ಇಲ್ಲಿ ಅಕ್ಟೋಬರಿಂದ ಡಿಸೆಂಬರ್ ಜನವರಿ ತನಕ. ಆಗ ಏನಾಗುತ್ತೆ, ಒಮ್ಮೆಗೆ ಡ್ರೈ ವೆದರ್ ಆಗ್ತದೆ. ಮತ್ತು ಇಲ್ಲಿ ನಮ್ಮ ಭೂಮಿ ಹೇಗಿದೆ ಅಂದರೆ ಇದು ಪರ್ಕ್ಯುಲೇಟಿಂಗ್ ಜಾಸ್ತಿ, ನೀರು ನಿಲ್ಲೋದಿಲ್ಲ, ತೇವಾಂಶ ನಿಲ್ಲೋದಿಲ್ಲ. ಏನಾದ್ರು ಬುಡದಲ್ಲಿ ನಾವು ಮಲ್ಚಿಂಗ್ ಏನಾದ್ರು ಮಾಡಿದಿದ್ರೆ ತೇವಾಂಶ ಇರ್ತದೆ, it will sustain, ಇಲ್ಲಾಂದರೆ ಕಷ್ಟ.
ಮಲ್ಚಿಂಗ್
ನಾವು ಈಗ ಮಳೆಗಾಲ ಮುಗಿದ ತಕ್ಷಣ ಕಂಟಿನ್ಯೂಸ್ ಆಗಲೇ ಸ್ಟಾರ್ಟ್ ಮಾಡಿದ್ರೆ ಅದೇ ರೇಷೋದಲ್ಲಿ ನಿಲ್ತದೆ ಅದು. ನಾವೆಲ್ಲ ಮತ್ತೆ ಗ್ಯಾಪ್ ಮಾಡಿ ಕೊಡ್ತೇವಲ್ಲ, ಆಗ ನೋಡಿ ಒಮ್ಮೆಗೆ ನೀವು ನೀರು ಕೊಟ್ಟಾಗ ಕೆಲವೊಮ್ಮೆ ಅಡಿಕೆ ಹಳ್ಳಾಯಿತು, ತೆಂಗಿನ ಹಳ್ಳಾಯಿತು, ಉದುರ್ತವೆ. ಅದಕ್ಕೆ ಕಾರಣ ಅದೇ,
ತೆಂಗಿನ ಸಿಪ್ಪೆಯನ್ನು ಡೈರೆಕ್ಟ್ ಇಡ್ಬೋದಾ? ಅದರಿಂದ ಏನಾದ್ರು ಪ್ರಾಬ್ಲಮ್ ಬಂದಿತ್ತಾ?
ಏನು ಪ್ರಾಬ್ಲಮ್ ಆಗೋದಿಲ್ಲ. ಟ್ಯಾನಿನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರ್ತದೆ, ಹಾಗಂತ ಸಮಸ್ಯೆ ಏನಾಗೋದಿಲ್ಲ, ನಿಧಾನಕ್ಕೆ ಕೊಳಿತದೆ ಅಷ್ಟೇ.
ಅಲ್ಲ ಸರ್, ಇಲ್ಲಿ ತೆಂಗಿನ ಸಿಪ್ಪೆಯಿಂದ ಇಲ್ಲಿ ಒಂದು ಪುಡಿ ಮಾಡಿ ಇದು ಮಾಡ್ತೇವೆ.
ಹೌದು, ಪುಡಿ ಮಾಡ್ತೇವೆ, ಪುಡಿ ಮಾಡೋಕ್ಕೆ ಮಿಷಿನ್ ಇದೆ, ಪುಡಿ ಮಾಡಿ ಮತ್ತೆ ಬುಡಕ್ಕೆ ಹಾಕ್ತೇವೆ. ಆ ಬುಡಕ್ಕೆ ಹಾಕಿದಾಗ ಮಲ್ಚಿಂಗ್ ಏನಾಗುತ್ತೆ, ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ.
ತೇವಾಂಶಕ್ಕೆ ಉಪ್ಪು ಹಾಕ್ತಾರೆ ಕೆಲವು ಅದು ಸರಿಯಾ ಸೈಂಟಿಫಿಕ್ ಅಲ್ಲ?
ಉಪ್ಪು ಏನು ಗೊತ್ತಾ, ಹೈಗ್ರೋಸ್ಕೋಪಿಕ್ ಇದರಲ್ಲಿ ಇರ್ತಕ್ಕಂಥ ನೀರನ್ನು ಎಳ್ಕೊಳ್ಳುತ್ತೆ, ಅದು ನೀರು ಹಿಡಿದು ಇಟ್ಕೊಳ್ಳೋದಿಲ್ಲ ಉಪ್ಪು. ಉಪ್ಪು ಹೀಗೆ ತೆಗೆದು ಹೊರಗಡೆ ಇಡಿ, ಏನಾಗ್ತದೆ, ನೀರು ಹಾಕ್ತದೆ. ಯೂರಿಯಾ ತೆಗೆದು ಹೊರಗಡೆ ಏನಾಗ್ತದೆ, ನೀರು ಹಾಕ್ತದೆ. ಹೈಗ್ರೋಸ್ಕೋಪಿಕ್, ಅದು ಹೈಡ್ರೋಸ್ಕೋಪಿಕ್ ಇದ್ದದ್ದು ನೀರು ಹಾಕ್ತದೆ ಅಷ್ಟೆ. ಅಂದರೆ ಗಾಳಿಯಲ್ಲಿ ತೇವಾಂಶ ಇರ್ತದಲ್ಲ, ಅದನ್ನು ಹೀರ್ಕೊಳ್ಳುತ್ತೆ.
ಅದನ್ನು ಸಾಮಾನ್ಯವಾಗಿ ನಾಟಿ ಮಾಡುವಾಗ ಉಪ್ಪು ಹಾಕಿ ನಾಟಿ ಮಾಡ್ತಿದ್ದೆವು.
ಅದು ಕಾರಣ ಬೇರೆ. ಮಣ್ಣು ಕೆಳಗಡೆ ಗಟ್ಟಿ ಇದ್ದರೆ ಉಪ್ಪು ಹಾಕಿದಾಗ ಸ್ವಲ್ಪ ಲೂಸ್ ಆಗತ್ತೆ. ನೀವೀಗ ಬೋರ್ ನೋಡಿ, ಏನಾದ್ರು ಬೋರ್ ಬಾಕಿ ಆಗಿದ್ರೆ ಅದಕ್ಕೆ ಫಸ್ಟ್ ಉಪ್ಪು ಹಾಕ್ತಾರೆ, ಒಂದು 20 kg 25 kg ಉಪ್ಪು ಹಾಕಿ ಮತ್ತೆ ಅದನ್ನು ತೆಗಿತಾರೆ. ಅದು ಯಾಕಂದ್ರೆ ಆ ಕಲ್ಲು ಇರ್ತದಲ್ಲ, ಆ ಕಲ್ಲನ್ನು ಸ್ವಲ್ಪ ಸಡಿಲ ಮಾಡ್ತದೆ.
ಅಡ್ಡಿಲ್ಲ.
ಅಲ್ಲ, ಈ ತೆಂಗೆಲ್ಲ ಗುಡ್ಡದಲ್ಲಿ ಕೆಲವು ಮಾಡ್ತಾರೆ, ಡ್ರೈ ಕಲ್ಟಿವೇಶನ್, ನೀರು ಹಾಕೋದಿಲ್ಲ, ಒಳ್ಳೆ ಈಲ್ಡ್ ಇರ್ತದೆ, ಅದಕ್ಕೆ ಉಪ್ಪು ಹಾಕ್ತಾರೆ, ಅದು ಪ್ರಯೋಜನ
ಸರಿ
ತೆಂಗಿಗೆ ಉಪ್ಪು ಹಾಕೋದೊಂದು ಆ್ಯನುವಲ್ ಉಪ್ಪು ಹಾಕೋದೊಂದು.
ಉಂಟಾ?
ನೋಡಿ, ಉಪ್ಪು ಹಾಕಿದ್ರೆ ಉಪ್ಪಲ್ಲಿ ಏನಿದೆ, ನೀವು ಉಪ್ಪು ತಿಂತೀರಲ್ವಾ, ಯಾಕೆ ತಿನ್ನೋದು?
ಅದೇ ನಾವೀಗ ಕೇಳುವಂತದ್ದು, ಅದೇ ಅದಕ್ಕೂ ಆಗ್ತದೆ.
ಏನಿರ್ತದೆ ಹೇಳಿ, ಅದರಲ್ಲಿ ನ್ಯೂಟ್ರೆಂಟ್ ಇದೆ ಅಲ್ವಾ, ಸೋಡಿಯಮ್ಮು ಪ್ಲಸ್ ಕ್ಲೋರೈಡ್ ಎರಡೂ ಇದೆ. ಇನ್ನೊಂದೇನಂದ್ರೆ, ನೀವು ಉಪ್ಪು ಹಾಕಿದ್ರೆ ನಿಮ್ಗೆ ಹೇಳಿದ್ನಲ್ಲ, ಓಪನಲ್ಲೇ ಇತ್ತು ಅಂದರೆ ಗಾಳಿಯಲ್ಲಿರ್ತಕ್ಕಂಥ ತೇವಾಂಶವನ್ನು ಇಟ್ಕೊಳ್ಳುತ್ತೆ, ತಗೊಳತ್ತೆ. ಅದು ಬಿಟ್ಟು ನ್ಯೂಟ್ರಿಯೆಂಟ್ ಇದೆ, ನ್ಯೂಟ್ರಿಯೆಂಟ್ ಸಿಗತ್ತೆ ಅದಕ್ಕೆ. ಬರೀ ಸೋಡಿಯಮ್ಮು ಕ್ಲೋರೈಡ್ ಎರಡೇ ಆದರೆ ನ್ಯೂಟ್ರಿಯೆಂಟ್ ಸಾಕಾಗೋದಿಲ್ಲ. ನಾವು ಗುಡ್ಡೆ ಅಂತ ಹೇಳ್ತೇವೆ, ಗುಡ್ಡೆಯಲ್ಲಿ ನೀರು ಬರೋದು ನೋಡಿದ್ದೀವಲ್ವ ಮೇಲಿಂದ.
ಹೌದೌದು, ಸರಿ.
ಹಾಂ, ತೇವಾಂಶ ಇರಬಾರ್ದಂತ ಇಲ್ಲ ಗುಡ್ಡೆಯಲ್ಲಿ. ಆ ಯಾವ ಜಾಗ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಅವ್ರು ಹೇಗೆ ನೋಡಿ, ಮಲ್ಚಿಂಗ್ ಎಲ್ಲ ಮಾಡಿದಿದ್ರೆ ಮಳೆಗೆ ಬೇಸಿಗೆಯಲ್ಲಿ ನೀರು ಕೊಟ್ಟಿಲ್ಲ ಅಂದರು ಆ ಪೋಷಕಾಂಶ ಇದು ತೇವಾಂಶ ಅಷ್ಟು ಇಟ್ಕೊಂಡಿದ್ರೆ ಸಾಕಾಗ್ತದೆ.
ಸರಿ.
ಈ ಅಡಿಕೆ ಸಿಪ್ಪೆ.
ಬ್ಯಾಗ್ ಅದಕ್ಕೆ ಆಗುವಂಥದ್ದು ನೋಡಿ. ಈ ಥರದ ಬಾಟ್ಲಲ್ಲಿ ಹಾಗೆ ಹತ್ತಿದ್ರೆ ಈ ಥರದ ಬಾಟ್ಲಲ್ಲಿ ಹೋಗಿ ಸ್ಪ್ರೇ ಮಾಡಲಿಕ್ಕೆ ಹೀಗೆ ನೋಡಿ ಮೇಲೆ ಹೋಗಿ ಈಗ ಇದ್ರಲ್ಲಿ ಹಾಕಿ ಇಲ್ಲಿ ಹಾಕಿ ಪೌಡ್ರ್ ಹಾಕಿ ಇದು ಫುಲ್ ಪ್ರೆಷರ್ ಕೊಟ್ಟು ಓಪನ್ ಮಾಡಿದ್ರೆ ಆಯಿತು, ಅಲ್ಲಿ ಮೇಲೆ ಹೋಗ್ತದೆ.
ಮೇಲೆ ಸಿಂಗಾರ ಕೊರೆಗೆ ಹೋಗ್ತದ.
ಹ್ಞೂ ಹ್ಞೂ ಇದು ನೋಡಿ ಪರಾಗ ರೇಣು, ಪೋಲನ್ ಅಂತ ಏನು ಹೇಳ್ತೀವಲ್ಲ, ಪರಾಗ ರೇಣು ಹೀಗಿರ್ತದೆ. ಡ್ರೈ ಮಾಡಿ ತೆಗೆದ ಮೇಲೆ. ಹಾಂ, ಗಂಡು ಹೂವದ್ದು ಪರಾಗ
ಪೌಡರ್ ಮಾಡಿದ್ರೆ ಅದು ಸತ್ತೋದ.
ಪೌಡ್ರ್ ಮಾಡೋದಲ್ಲ, ಅದು ಇರೋದೇ ಪೌಡ್ರು, ಅದು ಆಕ್ಚುಯಲ್ ಪೌಡ್ರ್ ಇರ್ತದೆ. ಮೇಲೆ ಸಿಪ್ಪೆ ಇಲ್ಲಿ ನೋಡಿ, ಈ ಥರ ಒಣಗಿಸ್ತೇವಾ, ಒಣಗಿಸಿ ಜಸ್ಟ್ ಕ್ರಶ್ ಮಾಡೋದಷ್ಟೇ. ಇದ್ರಲ್ಲಿ ನೀವೀಗ ತೆಗೆದ್ರೆ ಪೌಡ್ರ್ ಸಿಗುತ್ತೆ ನೋಡಿ, ಪರಾಗರೇಣು.
ಒಳಗೆ.
ಅದನ್ನ ಹಾಕ್ತಾರೆ ನೋಡಿ ಅದಕ್ಕೆ.
ಇದು ಹಸಿ ಫ್ಲವರ್. ನಾವು ಬಿಡಿಸಿ ಈ ತರ ಪೇಪರ್ ಅಲ್ಲಿ ಹಾಕಿ ಓವನ್ ಅಲ್ಲಿ 36 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಒಂದು ದಿನ.
ನಿಮಗೆ ಗಂಡು ಹೂವು ಹೆಣ್ಣು ಅಂದ್ವಲ್ಲ, ಇದು ನೋಡಿ, ಇದು ಗಂಡು ಹೂವು, ಇದು ಹೆಣ್ಣು ಹೂವು, ಆಯ್ತಾ? ಯೂಶಲಿ ಇಲ್ಲಿ ಇರ್ತದೆ ಹೆಣ್ಣು ಕೆಳಗಡೆ, ಇದು ಗಂಡು ಹೂವು.
ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.